Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಹಳೆಯ ಲೆಗ್ಗಿನ್ಸಿಂದ ಡೋರ್ ಮ್ಯಾಟನ್ನು ಹಾಕೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಲೆಗ್ಗಿನ್ಸಿಂದನೇ ಮಾಡ್ಕೋಬೇಕು ಅಂತೇನಿಲ್ಲ, ಯಾವುದಾದ್ರೂ ಬಟ್ಟೆಯಿಂದ ಕೂಡ ಮಾಡ್ಕೋಬೋದು. ನನ್ನ ಹತ್ರ ತುಂಬ ಲೆಗ್ಗಿನ್ಸ್ ಇತ್ತು, ಹಾಗಾಗಿ ಅದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀವಿ. ಸೊಂಟದ ಭಾಗನ ಅರ್ಧ ಅರ್ಧ ಇಂಚಿಗೆ ಕಟ್ ಮಾಡಿ ತಕ್ಕೊಂಡಿದ್ದೀನಿ. ಇದನ್ನು ಕೂಡ ಈ ಥರ ಉದ್ದ ಕಟ್ ಮಾಡ್ಕೋಬೇಕು. ಇದನ್ನು ಕೈಯಿಂದ ಎಳೆದು ಹರಿಬಾರ್ದು, ಕತ್ರಿಯಿಂದನೇ ಕಟ್ ಮಾಡ್ಕೋಬೇಕು. ಕೈಯಿಂದ ಎಳೆದು ಕಟ್ ಮಾಡಿದರೆ ಸರಿ ಶೇಪ್ ಬರೋದಿಲ್ಲ. ಹಾಗಾಗಿ ಆ ಕಡೆ ಕಡೆ ಜಾಸ್ತಿ ಒಂದು ಸ್ವಲ್ಪ ಸೈಡ್ ಕ್ರಾಸ್ ಇರುತ್ತಲ್ಲ, ಅದನ್ನು ಸಮನಾಗಿ ಕಟ್ ಮಾಡಿ ತಗೋಬೇಕು. ನೋಡಿ, ಈ ಥರ ಸ್ಟ್ರೈಟಾಗಿ ಬರಬೇಕು ಲೈನು, ಆ ಥರ ಕಟ್ ಮಾಡ್ಕೋಬೇಕು. ಈ ಸೈಡು ಸಹ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಸೈಡಲ್ಲಿ ಕ್ರಾಸ್ ಬಂದಿರುತ್ತೆ ಮೇಲ್ಭಾಗದ ಬಟ್ಟೆ, ಅದನ್ನು ಕಟ್ ಮಾಡಿ ತೆಗಿಬೇಕು. ಈಗ ಇದನ್ನು ಅರ್ಧ ಅರ್ಧ ಇಂಚಿಗೆ ಕಟ್ ಮಾಡ್ಕೋಬೇಕು. ತುಂಬ ದಪ್ಪ ಆಗುತ್ತೆ ಇದು ಬಟ್ಟೆ, ಒಂಥರ ರಬ್ಬರ್ ಥರ ಇರುತ್ತಲ್ಲ, ಹಾಗಾಗಿ ಅರ್ಧ ಅರ್ಧ ಇಂಚ್ ಕಟ್ ಮಾಡಿಕೊಂಡ್ರೆ ಸಾಕು. ಇದು ಕತ್ರಿಯಿಂದನೇ ಕಟ್ ಮಾಡ್ಕೊಳ್ಳಿ, ಕೈಯಿಂದ ಎಳೆದು ಎಳೀಲಿಕ್ಕೆ ಹೋಗಬೇಡಿ. ಸೇ ಒಂದು ಹತ್ರ ಜಾಸ್ತಿ ಒಂದು ಹತ್ರ ಕಮ್ಮಿ ಬರುತ್ತೆ ಕೈಯಿಂದ ಎಳಿಲಿಕ್ಕೆ ಹೋದರೆ. ತೋರಿಸ್ತೇನೆ ನೋಡಿ ನಿಮಗೆ. ಈ ಥರ ಸ್ಟಾರ್ಟಿಂಗ್ ಹಿಂಗೆ ಕಟ್ ಮಾಡಿಕೊಂಡು ಕೈಯಿಂದ ತೆಗೆದ್ರೆ ಹೆಚ್ಚು ಕಡಿಮೆ ಬರುತ್ತೆ, ಒಂದು ಹತ್ರ ಸಪೂರ ಬರುತ್ತೆ, ಒಂದು ಹತ್ರ ದಪ್ಪ ಬರುತ್ತೆ. ಹಾಗೆ ಅದಕ್ಕೋಸ್ಕರ ನೋಡಿ ಈ ಥರ ಇರುತ್ತಲ್ಲ, ಅರ್ಧ ಅರ್ಧ ಇಂಚಿಗೆ ಕಟ್ ಮಾಡ್ಕೊಂಡಿದ್ದು ಇದನ್ನ ಹಿಡ್ಕೊಂಡು ಟೈಟಾಗಿ ಎಳಿಬೇಕು. ಟೈಟಾಗಿ ಎಳೆದ್ರೆ ಈ ಥರ ಬರುತ್ತೆ ನೋಡಿ. ಈ ಥರ ಟೈಟಾಗಿ ಎರಡು ಕೈಯಿಂದ ಎಳೆದು ಎಳಿಬೇಕು ಇದನ್ನು. ನೋಡಿ, ಎಳೆದಿರೋದು ಯಾವ ಥರ ಕಾಣಿಸುತ್ತೆ. ಇದನ್ನೇ ಒಂದು ಪೀಸ್ ತಗೊಂಡು ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟೈಟಾಗಿ ಎಳಿಬೇಕು ಎರಡು ಕೈಯಿಂದ ಕೂಡ. ನೋಡಿ, ಈ ಥರ ಎಳೆದ್ರೆ ಫುಲ್ ಟೈಟಾಗಿ ಎಳ್ಕೋಬೇಕು ಈ ಥರ. ನೋಡಿ, ಎಳ್ದಿರೋದು ಹೇಗೆ ಕಾಣುತ್ತೆ, ಎಳ್ದೇ ಇರೋದು ಹೇಗೆ ಕಾಣುತ್ತೆ. ಇಲ್ಲಿ ನಾನು ಮೂರು ಥರದ್ದು ಲೆಗ್ಗಿನ್ಸನ್ನು ಕಟ್ ಮಾಡಿಟ್ಟು, ಇದು ಒಂದೊಂದು ಪೀಸ್ ಇದೆ, ಇದು ಒಂದೊಂದು ಲೆಗ್ಗಿನ್ಸಿಂದ ಕಟ್ ಮಾಡಿಟ್ಟಿದ್ದೀನಿ. ಇಷ್ಟನ್ನು ಎಲ್ಲ ಎಳ್ದು ಎಳೆದು ಟೈಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ವೈಟೇ ಜಾಸ್ತಿ ನಮ್ಮ ಮನೇಲಿ ಇರೋದು, ಇನ್ನೂ ತುಂಬ ಇದೆ, ಅದನ್ನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ರಟ್ಟಿನ ಬಾಕ್ಸು ಈ ಥರ ಮನೇಲಿರುತ್ತೆ, ಇಲ್ಲಾಂದರೆ ಅಂಗಡಿಯಲ್ಲಿ ಆದರೂ ಸಿಗುತ್ತೆ, ಇಲ್ಲ ನಾವು ಆನ್ಲೈನಿಂದ ಏನಾದರೂ ತರಿಸ್ಕೊಂಡಾಗೂ ಇರುತ್ತೆ. ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದ ರಟ್ಟಿನ ಬಾಕ್ಸ್ ಇಟ್ಕೋಬೇಕು. ತುಂಬ ಈಸಿ ಆಗುತ್ತೆ, ಒಂದು ದಿನದಲ್ಲಿ ಹಾಕೋಬೋದು ಇದನ್ನ. ಇದನ್ನ ಇವಾಗ ಅರ್ಧ ಅರ್ಧ ಇಂಚಿಗೆ ಕಟ್ ಮಾಡ್ಕೋಬೇಕು. ನಾನು ಇಲ್ಲಿ ಮುಕ್ಕಾಲು ಇಂಚಿಗೆ ಮಾಡ್ತಾಯಿದ್ದೀನಿ. ಅರ್ಧ ಅರ್ಧ ಇಂಚಿಗೆ ಕಟ್ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ಇದೊಂದು ಸ್ವಲ್ಪ ರಟ್ಟು ಅಷ್ಟು ಗಟ್ಟಿ ಇಲ್ಲ, ಹಾಗಾಗಿ ನಾನು ಒಂದು ಮುಕ್ಕಾಲು ಇಂಚಾಗೋಷ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಅರ್ಧ ಅರ್ಧ ಇಂಚಿಗೆ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಮುಕ್ಕಾಲು ಇಂಚಿಗೆ ಅಂದರೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟಂಗೆ ಆಗುತ್ತೆ. ಅದಕ್ಕೋಸ್ಕರ ಫುಲ್ಲು ಲೆಗಿನ್ಸಲ್ಲೇ ಹಾಕಿದರೆ ಅದು ಫುಲ್ ಬಿಚ್ಚಿದ ಮೇಲೆ ಏನು ಅನಿಸುತ್ತೆ, ಸಣ್ಣದಾಗಿ ಕಾಣುತ್ತೆ. ಅಲ್ಲ, ಫುಲ್ ಲೆಗಿನ್ಸಲ್ಲೇ ಹಾಕಕ್ಕೆ ಹೋಗಬೇಡಿ. ನಿಮಗೆ ತೋರ್ಸೋಕ್ಕೋಸ್ಕರ ಫುಲ್ ಲೆಗಿನ್ಸ್ ಯೂಸ್ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲಾಂದರೆ ಅರ್ಧ ಬಟ್ಟೆ ಅರ್ಧ ಲೆಗಿನ್ಸ್ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಫುಲ್ ಲೆಗಿನ್ಸಲ್ಲೇ ಹಾಕಿದರೆ ಅದು ಹಾಕೆಲ್ಲ ಆದಮೇಲೆ ತುಂಬ ಚಿಕ್ಕದಾಗಿ ಆಗುತ್ತೆ, ಒಂಥರ ರಬ್ಬರ್ ಎಳೆದು ಬಿಟ್ಟಾಗ ಹೇಗೆ ಕಾಣಿಸುತ್ತೋ ಆ ಥರ. ನೋಡಿ, ಈ ಥರ ಎಲ್ಲ ಸೈಡು ಮುಕ್ಕಾಲು ಇಂಚಿಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಮಾಡೋದಿದ್ದರೆ ಅರ್ಧ ಇಂಚಿಗೆ ಮಾಡ್ಕೋಬೇಕು. ಇದು ರಟ್ಟು ಗಟ್ಟಿ ಇಲ್ಲ ಅಷ್ಟು, ಅದಕ್ಕಾಗಿ ಮುಕ್ಕಾಲು ಇಂಚಷ್ಟು ಗ್ಯಾಪ್ ಇಟ್ಟಿದ್ದು ನಾನು. ಅರ್ಧ ಇಂಚ್ ಗ್ಯಾಪ್ ಇಟ್ಟು ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಸೈಡ್ ತಗೊಂಡು ಒಂದು ನಾಟಾದರೂ ಹಾಕೋಬೋದು, ಎರಡು ನಾಟಾದರೂ ಹಾಕೋಬೋದು. ಎಲ್ಲವನ್ನು ತಗೊಂಡು ಈ ಥರ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ತುದಿಗೆ ಹಾಕ್ಕೋಬೇಕು ನೋಡಿ, ಈ ಥರ ಒಂದು ಸೈಡಿಗೆ ತುದಿಗೆ ಈ ಥರ ನಾಟ್ ಹಾಕ್ಕೋಬೇಕು. ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಎಲ್ಲವನ್ನೂ ಈ ಥರ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ವೈಟು ಅಂದರೆ ಬೇಗ ಗಲೀಜಾಗಲ್ಲ, ಯಾರು ಹೆಚ್ಚು ಹೊರಗೆ ಒಳಗೆ ಓಡಾಡೋದಿಲ್ಲ. ಮೇಲ್ಗಡೆ ಮನೆ ಇರೋದ್ರಿಂದ ಹೆಚ್ಚು ಗಲೀಜಿಲ್ಲ. ನಮ್ಮ ಮನೇಲಿ ಜಾಸ್ತಿ ಜನ ಕೂಡ ಇಲ್ಲ, ಅದಕ್ಕೋಸ್ಕರ ವೈಟ್ ಫುಲ್ ವೈಟೇ ಹಾಕಿದರೂ ಗಲೀಜು ಕಾಣೋದಿಲ್ಲ. ನೋಡಿ, ಈ ಥರ ಒಳಗಡೆ ಟೈಟಾಗಿ ಸಿಗಿಸ್ಕೋಬೇಕು. ಒಂದು ಎರಡರ ಮಧ್ಯೆ ಹಾಕಿ ಈ ಥರ ಒಳಗೆ ಟೈಟಾಗಿ ನಾಟ್ ಹಾಕಿದ್ದೇವಲ್ಲ ಅದನ್ನು ಸಿಗಿಸ್ಕೋಬೇಕು. ಈ ಥರ ಈ ಥರ ಟೈಟಾಗಿ ಎಳೆದು ಇಟ್ಕೊಂಡು ಹಿಂದೆ ತಿರುಗಿಸಿ ಇಲ್ಲಿ ಒಂದು ನಾಟ್ ಹಾಕೋಬೇಕು. ಟೈಟ್ ಇರಬೇಕಂದ್ರೆ ಲೂಸ್ ಇರಬಾರ್ದು. ನೀವು ಇದು ಒಂದರಲ್ಲೇ ಮಾಡ್ಕೋಬೇಡಿ, ಇದಕ್ಕೆ ಬೇರೆ ಬಟ್ಟೆನೂ ಸೇರಿಸ್ರಿ. ನೋಡಿ, ಆ ಸೈಡ್ ಈ ಸೈಡು not ಹಾಕ್ಕೊಂಡಿದ್ದೀನಿ. ಈ not first ಒಂದು ನಾಟ್ ಹಾಕ್ಕೊಂಡಿರೋದನ್ನ ಇದು ಎರಡರ ಮಧ್ಯೆ ಟೈಟಾಗಿ ಸಿಗಿಸ್ಕೋಬೇಕು. ಆಮೇಲೆ ಇನ್ನೊಂದು ಇದೆಯಲ್ಲ ಅದನ್ನು ಕೂಡ ಅದ್ರ ಪಕ್ಕದಲ್ಲೇ ಇರೋದಕ್ಕೆ ಈ ಥರ ಹೋಗಿ ಉಲ್ಟಾ ತಿರುಗಿಸ್ಕೊಂಡು ಇಲ್ಲಿ ಒಂದು ನಾಟ್ ಹಾಕೋಬೇಕು. ಫುಲ್ಲು ಲೆಗಿನ್ಸಲ್ಲೇ ಹಾಕೋದು ಬೇಡ, ಯಾಕೆಂದರೆ ಅದು ಬಿಚ್ಚಿದ ಮೇಲೆ ಏನಾಗುತ್ತೆ, ಎಲ್ಲ ಸಿಂಕ್ ಆಗುತ್ತೆ. ಅದು ಅಂದರೆ ಅಷ್ಟು ದೊಡ್ಡದು ಕಾಣುತ್ತೆ ನೋಡುವಾಗ, ಬಿಚ್ಚಿದ ಮೇಲೆ ಸ್ವಲ್ಪ ಕಾಣುತ್ತೆ. ನೋಡಿ, ಈ ಥರ ಎರಡು ಕಡೆನೂ ಟೈಟಾಗಿ ನಾಟ್ ಹಾಕ್ಕೊಂಡಿದ್ದೀನಿ.
ಇದನ್ನು ಕೂಡ ಒಂದ್ರ ಪಕ್ಕ ಒಂದು ಈ ಥರ ಹಾಕ್ಕೊಳ್ತಾ ಹೋಗಬೇಕು. ಫಸ್ಟ್ ನಾವೇನು ಒಂದು ಸೈಡ್ ಗ ನಾಟ್ ಹಾಕ್ಕೊಂಡಿರುತ್ತಲ್ಲ ಅದನ್ನು ಇಟ್ಕೊಂಡು ಇನ್ನೊಂದು ಸೈಡು ಈ ಥರ ನಾವು ಕಟ್ ಮಾಡ್ಕೊಂಡಿದ್ದಲ್ಲಿ ಟೈಟಾಗಿ ಸಿಕ್ಸ್ಕೊಂಡು ಅದನ್ನು ಉಲ್ಟಾ ತಿರುಗಿಸಿ ಟೈಟಾಗಿ ಒಂದು ನಾಟ್ ಹಾಕ್ಕೋಬೇಕು. ಫುಲ್ಲು ಲೆಗಿನ್ಸಲ್ಲೇ ಹಾಕ್ಕೋಬೇಡಿ. ಈ ಥರ ಹಾಕ್ಕೊಂಡಾದಮೇಲೆ ನೀವು ಬೇರೆ ಬಟ್ಟೆಯಿಂದ ಸೀರೆ ಅಥವಾ ವೇಲು ಯಾವುದಾದ್ರೂ ಆಯಿತು ಅದರಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಫುಲ್ಲು ಲೆಗಿನ್ಸನ್ನೇ ಯೂಸ್ ಮಾಡಿದ್ದೀನಿ, ಸರಿ ಕಾಣಿಸಲ್ಲ ಅಂಥೇಳಿ. ನೋಡಿ, ಒಂದೊಂದು ನಾವು ಏನು ಕಟ್ ಮಾಡ್ಕೊಂಡಿರ್ತೇವಲ್ಲ ಅಲ್ಲಲ್ಲಿ ಒಂದೊಂದು ನಾಟ್ ಹಾಕ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಪೀಸ್ ಬಟ್ಟೆ ತಗೊಂಡು ಅದನ್ನು ಇವಾಗ ಸೂಜಿ ದಾರದಿಂದ ಹೊಲ್ಕೊಳ್ತೀನಿ. ಇದಾಗಿದೆ. ಇವಾಗ ನಿಮಗೆ ತುಂಬ ಚೆನ್ನಾಗಿ ಬರಬೇಕು ಅಂದರೆ ಲೆಗಿನ್ಸ್ ಒಂದೇ ಯೂಸ್ ಮಾಡಬೇಡ್ರಿ. ಲೆಗಿನ್ಸ್ ಎಲ್ಲದಕ್ಕೂ ಯೂಸ್ ಮಾಡಿ. ಈ ಥರ ಕಟ್ಟುವಾಗ ಅದು ಅರ್ಧ ಇದು ಅರ್ಧ, ಲೆಗಿನ್ಸ್ ಪೀಸ್ ಅರ್ಧ ಮತ್ತು ಬೇರೆ ಬಟ್ಟೆ ಅರ್ಧ ಇರಲಿ. ಈ ಥರ ಫಸ್ಟ್ ಒಂದು ಸ್ವಲ್ಪ ಒಳಗೆ ಹಾಕಿ ಅದನ್ನು ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ನಾಟ್ ಹಾಕ್ಕೊಳ್ತೀನಿ. ನಾಟಲ್ಲ, ಸೂಜಿ ದಾರದಿಂದ ಹೊಲ್ಕೊಳ್ತಾ ಇದ್ದೀನಿ. ಇದು ಸಹ ಟೈಟಾಗಿರಲಿ. ಟೈಟಾಗಿ ಒಂದು ಸೂಜಿ ದಾರದಿಂದ ಹೊಲಿಗೆ ಹಾಕ್ಕೊಳ್ತೀನಿ. ನೋಡಿ, ಇದು ನಾಟು ಥರ ಬರುತ್ತೆ. ನೋಡಿ, ಈ ಥರ ಒಂದು ಗಂಟು ಹಾಕಬೇಕು. ಈಗ ಇನ್ನೊಂದು ತುದಿಗೆ ಪಿನ್ ಹಾಕ್ಕೊಂಡಿದ್ದೀನಿ. ಇದು ಫಸ್ಟ್ ಒಂದು ಬಿಟ್ಟು ಈ ಥರ ಒಂದು ಒಂದು ಬಿಟ್ಟು ಒಂದು, ಒಂದು ಬಿಟ್ಟು ಒಂದು ಅದರಲ್ಲಿ ಪಿನ್ನನ್ನು ಹಾಕ್ಕೊಳ್ತಾ ಹೋಗಬೇಕು. ಒಂದು ಲೈನ್ ಹಾಕ್ಕೊಂಡ್ಮೇಲೆ ಇನ್ನೊಂದು ಲೈನ್ ಬಿಡಬೇಕು, ಇನ್ನೊಂದು ಲೈನ್ ಬಿಟ್ಟ ಮೇಲೆ ಒಂದು ಲೈನಿಗೆ ಹಾಕ್ಕೋಬೇಕು. ಈ ಥರ ಮೇಲೆ ಕೆಳಗೆ, ಒಂದು ಮೇಲೆ ಒಂದು ಕೆಳಗೆ, ಈ ಥರ ಒಂದು ಬಿಟ್ಟು ಒಂದಕ್ಕೆ ಈ ಥರ ಪೋಣಿಸ್ಕೊತ ಹೋಗಬೇಕು. ಒಂದು ಮೇಲ್ಭಾಗ ಬರಬೇಕು, ಒಂದು ಕೆಳಭಾಗ ಬರಬೇಕು, ಆ ಥರ ಪೋಣಿಸ್ಕೊತ ಹೋಗಬೇಕು. ನಾ ಪೋಣಿಸ್ತಾ ಇದ್ದೇನಲ್ಲ, ಈ ಥರ ಹಾಕ್ಕೋಬೇಕು.
ನೋಡಿ, ಈ ಥರ ಸಮ ಮಾಡ್ಕೊತ ಎಳ್ಕೊತ ಹೋಗಬೇಕು. ಒಂದಕ್ಕೆ ಹಾಕಿದ ನಂತರ ಇನ್ನೊಂದು ಬಿಟ್ಟು ಅದ್ರ ಪಕ್ಕದಕ್ಕೆ ಹಾಕೋಬೇಕು. ಇಲ್ಲಿ ಕೆಳಗಿಂದ ಹೋಗಬೇಕು, ಇದು ಕೆಳಭಾಗದಿಂದ ಮೇಲ್ಭಾಗ ಬರಬೇಕು ಈ ಕಡೆ. ನೋಡಿ, ಈ ಥರ ಲೆಗಿನ್ಸ್ ಒಂದೇ ಯೂಸ್ ಮಾಡಿದರೆ ರಬ್ಬರ್ ಎಳೆದು ಬಿಟ್ಟಾಗ ಇದು ಆಗುತ್ತಲ್ಲ, ಆ ಥರ ಆಗುತ್ತೆ. ಅದಕ್ಕೋಸ್ಕರನೇ ಈ ಫಸ್ಟ್ ಈ ಥರ ಲೆಗಿನ್ಸನ್ನಾದರೂ ಕಟ್ಕೊಳ್ಳಿ, ಇಲ್ಲಾಂದರೆ ಫಸ್ಟ್ ಬೇರೆ ಬಟ್ಟೆನಾದರೂ ಕಟ್ಕೊಂಡು ಈ ಲೆಗಿನ್ಸನ್ನು ಈ ಥರ ಹಾಕ್ಕೊಳ್ತಾ ಹೋಗಿ. ನಾನಿಲ್ಲಿ ಎರಡು ಲೆಗಿನ್ಸೇ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಬಿಟ್ಟು ಒಂದಕ್ಕೆ ಪಿನ್ನನ್ನು ಹಾಕ್ಕೊಳ್ತಾ ಹೋಗ್ಬೇಕು. ಒಂದು ಲೈನ್ ಬಿಟ್ಟು ಇನ್ನೊಂದು ಲೈನಕ್ಕೆ ಒಂದು ಮೇಲ್ಭಾಗ ಹಾಕಿದರೆ ಒಂದು ಕೆಳಭಾಗ ಹಾಕಬೇಕು ಪಿನ್ನನ್ನು. ತುಂಬ ಈಸಿ ಇದೆ ಹಾಕ್ಕೊಳ್ಳಿಕ್ಕೆ. ಹಳೆ ಲೆಗಿನ್ಸ್ ಏನಕ್ಕೂ ಯೂಸ್ ಆಗಲ್ಲ ಅಂತ ಈ ಥರನಾದರೂ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಸತಿ ಹಾಕೊಂಡ್ಮೇಲೆ ಪಕ್ಕ ಪಕ್ಕ ಈ ಥರ ಎಳ್ಕೋಬೇಕು, ಒಂದ್ರ ಪಕ್ಕ ಒಂದು ಇರಬೇಕದು. ನೋಡಿ, ಈ ಥರ ಸರ್ಸ್ಬೇಕು ಪಕ್ಕಕ್ಕೆ. ಈಗ ಈ ಸೈಡು ಸಹ ಕೆಳಗಿಂದ ಮೇಲೆ ಹೋಗಬೇಕು, ಇದೇ ಥರ ಹಾಕ್ಕೋಬೇಕು ಫುಲ್. ನೋಡಿ, ಇದೊಂದು ಬಟ್ಟೆ ತಗೊಂಡು ಇಷ್ಟು ಹಾಕ್ಕೊಂಡಿದ್ದೀನಿ ನಾನು. ಈಗ ಬೇರೆ ಲೆಗಿನ್ಸ್ ಪೀಸನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ, ಅದನ್ನು ಸಹ ಸೂಜಿ ದಾರದಿಂದ ಹೊಲ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಪಿನ್ ಹಾಕ್ಕೊಂಡು ಸೇಮ್ ಫಸ್ಟ್ ಹೆಂಗೆ ಹೊಲ್ದಿದ್ದು ಅದೇ ಥರ ಕೆಳಗಿಂದ ಮೇಲೆ ಬರಬೇಕು, ನಿಧಾನ ಹಾಕಬೇಕು. ರಟ್ಟಿನ ಬಾಕ್ಸು ಗಟ್ಟಿ ಇಲ್ಲ, ಅದಕ್ಕೋಸ್ಕರ ನಿಮಗೆ ಎಷ್ಟು ದೊಡ್ಡದು ಬೇಕು ಎಷ್ಟು ಚಿಕ್ಕದು ಬೇಕು ನೋಡ್ಕೊಂಡು ಹಾಕ್ಕೋಬೋದು. ನೋಡಿ, ಒಂದೊಂದು ಹಾಕಿದ ತಕ್ಷಣ ಈ ಥರ ಟೈಟಾಗಿ ಎಳ್ಕೋಬೇಕು. ಹೀಗೆ ಇದನ್ನು ಒಂದು ಬಿಟ್ಟು ಒಂದು, ಒಂದು ಬಿಟ್ಟು ಒಂದು ಅಂತ ಹೇಳಿ ಪಿನ್ನಿಂದ ಹಾಕ್ಕೊಳ್ತಾ ಹೋಗಬೇಕು. ಒಂದು ಮೇಲೆ ಇದ್ದರೆ ಒಂದು ಕೆಳಗೆ ಬರಬೇಕು, ಆ ಥರ ಹಾಕ್ಕೋಬೇಕು.
ನಿಮ್ಮ ಹತ್ರ ಯಾವುದು ಹಳೆ ಲೆಗ್ಗಿನ್ಸ್ ಇದೆಯೋ ಅದು ಸ್ವ ಅರ್ಧ ತೊಗೊಳ್ಳಿ, ಇನ್ನು ಬೇರೆ ಎಕ್ಸ್ಟ್ರಾ ಬೇರೆ ಬಟ್ಟೆ ಅರ್ಧ ತೊಗೊಂಡು ಹಾಕಿ. ಇದನ್ನು ಫುಲ್ ಒಂದೇ ಥರದಲ್ಲಿ ಹಾಕಿದರೆ ಫುಲ್ಲು ಟೈಟಾಗಿ ಬಿಚ್ಚಿದ ಮೇಲೆ ಏನಾಗುತ್ತೆ, ದಷ್ಟು ದೊಡ್ಡದು ಹಾಕಿರ್ತೇವೆ, ಬಿಚ್ಚಿದ ಮೇಲೆ ಅದು ಚಿಕ್ಕದಾಗಿ ಕಾಣಿಸುತ್ತೆ. ನೋಡಿ, ಈಗ ಕೆಳಭಾಗದಿಂದ ತಗೊಂಡು ಒಂದನ್ನು ಬಿಟ್ಟು ಇನ್ನೊಂದಕ್ಕೆ ಪಿನ್ ಹಾಕೋಬೇಕು, ಒಂದು ಬಿಟ್ಟು ಇನ್ನೊಂದಕ್ಕೆ ಪಿನ್ ಹಾಕೋಬೇಕು. ಈ ಥರ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಇವಾಗ ಇಷ್ಟು ಹಾಕ್ಕೊಂಡಿದ್ದೀನಿ ನಾನು. ತುಂಬ ಟೈಟಾಗಿ ಎಳೆದು ಎಳೆದು ಹಾಕಬಾರ್ದು, ಒಂದು ಸ್ವಲ್ಪ ಲೂಸ್ ಬಿಟ್ಟು ಹಾಕೋಬೇಕು. ಇದು ಲಾಸ್ಟಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೇಮ್ ಹಾಗೆ ಒಂದು ಬಿಟ್ಟು ಒಂದಕ್ಕೆ ಮೇಲೆ ಕೆಳಗೆ ಈ ಥರ ಪೊಣಸ್ಕೊತ ಹೋಗಬೇಕು. ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀವು ಬೇಕು ಅಂದರೆ ಸೈಡಿಗೆ ಅದನ್ನು ಹೊಲಿಗೆ ಹಾಕ್ಕೋಬೋದು. ನಾನು ಆಮೇಲೆ ತೋರಿಸ್ತೀನಿ ನಿಮಗೆ. ಇದನ್ನ ಇವಾಗ ಒಂದೊಂದೇ ತೆಗಿಬೇಕು ನಿಧಾನವಾಗಿ. ನಾವೇನು ನಾಟ್ ಹಾಕ್ಕೊಂಡು ಹಿಂದ್ಗಡೆ ಸಿಕ್ಸಿರ್ತೇವಲ್ಲ ಅದನ್ನು ಒಂದೊಂದೇ ತೆಗಿಬೇಕು. ನಿಧಾನವಾಗಿ ತೆಗೀರಿ, ಏನೂ ಆಗೋದಿಲ್ಲ. ಮತ್ತೆ ಇನ್ನೊಂದು ಸಲ ಮಾಡ್ಬೋದು, ರಟ್ಟಿನ ಪೀಸ್ ಹಾಗೆ ಇಟ್ಕೊಂಡ್ರೆ ಅಂತ ಅಷ್ಟೇ. ನೋಡಿ, ಎಲ್ಲ ಬಿಚ್ಕೊಂಡಿದ್ದೀನಿ ನಾನು. ನೀವು ಫಸ್ಟೇ ಬೇಕಾದರೆ ಇದನ್ನು ಕಟ್ ಮಾಡಿ ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ. ಒಂದು ಸೈಡ್ ಅಷ್ಟೇ ಬಿಚ್ಕೊಂಡಿದ್ದೀನಿ, ಇನ್ನೊಂದು ಸೈಡ್ ಹಾಗೆ ಇದೆ. ಇದನ್ನು ಇಲ್ಲಿ ಕಟ್ ಮಾಡಿ ಅದನ್ನು ಸೂಜಿ ದಾರದಿಂದ ಹೊಲ್ಕೊಳ್ತೀನಿ.
ಇವಾಗ ಹೊಲ್ಕೊಂಡಾಗಿದೆ ಇದನ್ನು. ಇವಾಗ ಇದನ್ನು ನೀವು ಫೋಲ್ಡ್ ಮಾಡಾದರೂ ಹೊಲ್ಕೋಬೋದು. ನಾನಿಲ್ಲಿ ಹಾಗೆ ನಾಟ್ ಹಾಕ್ತಾ ಇದ್ದೀನಿ ನೋಡಿ. ಈ ಗಂಟನ್ನು ಬಿಚ್ಕೊಳ್ತೀನಿ ನಾನು. ನೋಡಿ, ಎಲ್ಲ ಬಿಚ್ಕೊಂಡಿದ್ದೀನಿ. ಇವಾಗ ಇದನ್ನು ಟೈಟಾಗಿ ಎರಡು ಸಲ ನಾಟ್ ಹಾಕ್ಕೊಳ್ತೀನಿ. ನಿಮಗೆ ನಾಟ್ ಹಾಕ್ಕೊಳ್ಳೋದು ಬೇಡ ಅಂತ ಅಂದರೆ ಫೋಲ್ಡಿಂಗ್ ಮಾಡಿ ಹೊಲ್ಕೋಬೋದು. ಅದನ್ನು ಎರಡೆರಡು ಸೇರಿಸಿ ಎರಡು ನಾಟ್ ಹಾಕ್ಕೊಳ್ತೀನಿ. ಇದಿಲ್ಲಿ ನೋಡ್ಲಿಕ್ಕೆ ನಿಮಗೆ ಚಿಕ್ಕದು ಕಾಣುತ್ತೆ, ದೊಡ್ಡದಿದೆ ಇದು. ದೊಡ್ಡ ರಟ್ಟು ತಗೊಂಡಿದ್ದು, ತುಂಬ ಚಿಕ್ಕದು ತಗೊಳಕ್ಕೆ ಹೋಗಬೇಡ್ರಿ, ಲೆಗಿನ್ಸು ಮತ್ತೆ ಸಿಂಕ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಟೈಟಾಗಿ ಇದು ಬಿಚ್ಚೋದಿಲ್ಲ, ನಾಟ್ ಹಾಕಿರೋದು ಲೆಗಿನ್ಸ್ ಆಗಿರೋದ್ರಿಂದ ಬಿಚ್ಚೋದಿಲ್ಲ, ಅಲ್ಲೇ ಟೈಟಾಗಿರುತ್ತೆ. ನೋಡಿ, ಎಲ್ಲ ಥರ ಈ ಥರ ನಾಟ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ತೀನಿ. ನಿಮ್ಗೆ ಎಷ್ಟು ಚಿಕ್ಕದು ಬೇಕು, ಎಷ್ಟು ದೊಡ್ಡದು ಬೇಕು ಅಂತ ಹೇಳಿ ನೋಡಿಕೊಂಡು ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ, ಡಿಫ್ರೆಂಟ್ ಡಿಸೈನ್ ಥರ ಕಾಣಿಸುತ್ತೆ. ಯಾರು ಬೇಕಾದರೂ ಮಾಡ್ಕೋಬೋದು, ಅಷ್ಟೇ ಈಸಿಯಲ್ಲಿದೆ ಇದು. ಇದನ್ನು ಈ ಥರ ಕಟ್ ಮಾಡಿದ್ರು ಇಟ್ಕೋಬೋದು ನಾಟ್ ಹಾಕ್ಕೊಂಡು. ಇಲ್ಲ ನಮಗೆ ನಾಟ್ ಬೇಡಪ್ಪ ಅಂದರೆ ಸೂಜಿ ದಾರದಲ್ಲಿ ಹೊಲ್ಕೋಬೋದು ಫೋಲ್ಡಿಂಗ್ ಮಾಡ್ಕೊಂಡು ಅದನ್ನೇ. ಈಗ ಕಟ್ ಮಾಡ್ಕೊಂಡಾದಮೇಲೆ ಇನ್ನೊಂದು ಸಲ ಟೈಟಾಗಿ ಎಳ್ಕೊಳ್ತೀನಿ. ನೋಡಿ, ಈ ಥರ ಆಗಿದೆ. ನೋಡೋಕ್ಕೂ ಒಂಥರ ಡಿಸೈನ್ ಥರ ಚೆನ್ನಾಗಿ ಕಾಣಿಸುತ್ತೆ ಹೀಗೆ ಇದ್ದರೆ. ನೋಡಿ, ಈ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಈ ಸೈಡು ಕೂಡ ಎಲ್ಲ ತೆಗೆದು ಅದೇ ಥರ ನಾಟ್ ಹಾಕ್ಕೊಂಡು ಗಂಟು ಕಟ್ ಮಾಡ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಫೋಲ್ಡ್ ಮಾಡಾದರೂ ಹೊಲ್ಕೋಬೋದು ನೀವು. ಈ ಥರ ಗಂಟು ಹಾಕಿ ಹಾಗೇನಾದ್ರು ಬಿಡ್ಬೋದು.
ಒಂಥರ ಡಿಫ್ರೆಂಟ್ ಡಿಸೈನ್ ಥರ ಕಾಣಿಸುತ್ತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಇದು ನಾನು ನಿಮಗೆ ಚೆನ್ನಾಗಿ ಕಾಣಲಿ ಅಂತೇಳಿ ಲೆಗ್ಗಿನ್ಸಿಂದ ತೋರಿಸಿರೋದು. ಲೆಗ್ಗಿನ್ಸ್ ಒಂದೇ ಉಪಯೋಗಿಸ್ಕೋಬೇಡಿ, ಎರಡು ಬಟ್ಟೆ ಕೂಡ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ. Thank you for watching.